ಬಿ ಜೆ ಪಿನವರಾಗಲಿ ಬೇರೆಯವರು ಬಂದು ಅದಕ್ಕೆ ದೇವರು ಧರ್ಮ ಅನ್ನೋ ಈ ಈ ಟ್ಯಾಗ್ಗಳನ್ನ ಕಟ್ಟುತ್ತಾ ಇದ್ದಾರೆ. ಧರ್ಮದ ಧರ್ಮಕ್ಕೆ ಸಂಬಂಧಪಟ್ಟಿದ್ದು ಅಲ್ಲ, ದೇವರಿಗೆ ಸಂಬಂಧಪಟ್ಟಿದ್ದು ಅಲ್ಲ. ನಾವಿವತ್ತು ಮಹಿಳಾ ಸಂಘಟನೆಗಳು, ಮಹಿಳಾ ಗುಂಪುಗಳು ಮತ್ತು ಮಾನವ ಹಕ್ಕು ಸಂಘಟನೆಗಳೆಲ್ಲ ಸೇರಿ ಕೊಂದವರು ಯಾರು ಅನ್ನೋ ಅಭಿಯಾನ ಶುರು ಮಾಡ್ತಾ ಇದ್ದೀವಿ. ಒಂದೇನೆಂದರೆ, Dharmasthala ದಲ್ಲಿ ಮತ್ತು Dharmasthala ದ ಸುತ್ತಮುತ್ತ ಸ ಹಲವು ದಶಕಗಳಿಂದ ಮಹಿಳೆಯರ ಮೇಲೆ ಮತ್ತು ಅಮಾಯಕ ಪುರುಷರ ಮೇಲೂ ಕೂಡ ಸಾಕಷ್ಟು ದೌರ್ಜನ್ಯಗಳು ಮತ್ತು ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಕೊಲೆಗಳು ಮತ್ತು ಅಸಹಜ ಸಾವುಗಳು ನಡೀತಿರೋದ್ರಿಂದ ಅದು ಯಾವುದು ಕೂಡ ಯಾ ಯಾರು ಅದನ್ನು ಮಾಡ್ತಾ ಇದ್ದಾರೆ ಅಂತ ಪತ್ತೆ ಆಗ್ತಾ ಇಲ್ಲ. ಇಲ್ಲಿವರೆಗೂ ಯಾರೂ ಕೂಡ ಅದು ಯಾರು ಮಾಡಿದ್ದಾರೆ ಅಂತ ಪತ್ತೆ ಆಗದೆ ಇರೋದ್ರಿಂದ ನಾವು ಕೊಂದವರು ಯಾರು ಅನ್ನೋ ಒಂದು ಅಭಿಯಾನ ಶುರು ಮಾಡಿದ್ದೀವಿ. ಇದರಲ್ಲಿ ಏನು ನಾವು ಈ ಅಭಿಯಾನನ ಜನರ ಹತ್ರ ತಗೊಂಡು ಹೋಗ್ತಾ ಇದ್ದೀವಿ ಮತ್ತು ಜನರು ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ, ಸರ್ಕಾರನಾಗಲಿ ಈ ವ್ಯವಸ್ಥೆನಾಗಲಿ ಪ್ರಶ್ನೆ ಕೇಳ್ತಾ ಇದ್ದೀವಿ. ನೀವು ಪತ್ತೆ ಹಚ್ಚಿ ಸರ್ಕಾರ, ಇವಾಗಲೇ ಸರ್ಕಾರ ಎಸ್ ಐ ಟಿ ಫಾರ್ಮೇಷನ್ ಮಾಡಿದೆ, ಎಸ್ ಐ ಟಿ ರಚನೆ ಮಾಡಿದೆ ಒಂದು ವಿಶೇಷ ತಂಡನ. ನಾವು ಸರ್ಕಾರಕ್ಕೆ ಕೇಳ್ತಾ ಇರೋದೇನೆಂದರೆ, ಈ ವಿಶೇಷ ತನಿಖಾ ತಂಡಕ್ಕೆ ಒಂದು ಬಲ ಕೊಡಿ. ಆಮೇಲೆ ನೀವು ಯಾರದೇ ಒಂದು ಬ ಇದಕ್ಕೂ ಏನು ಬಲಾಢ್ಯರ ಯಾರದೇ ಒತ್ತಡಕ್ಕೂ ಕೂಡ ಮಣಿಬೇಡಿ. ಆಮೇಲೆ ಯಾರ್ದು ಯಾವುದೇ ರಾಜಕೀಯ ಒತ್ತಡಕ್ಕೂ ಅಥವಾ ಯಾರು ಯಾವುದೇ ಒಂದು ಬ ಇದಕ್ಕೂ ಮ ಒತ್ತಡಕ್ಕೂ ಮಣಿಬೇಡಿ. ಸ ಜನರ ಸಂತ್ರಸ್ತರ ನೋವಿಗೆ, ಅವರ ಸಂಕಟಕ್ಕೆ ಮಿಡಿಯೋ ಅಂಥ ಒಂದು ಕ್ರಮನ ನೀವು ತಗೊಳ್ಳಿ. ಆಮೇಲೆ ಇಲ್ಲೇನಾಗಿದೆ Dharmasthala ದಲ್ಲಿ ಅಂದರೆ, ನಾವು ಇವಾಗ ಯಾವಾಗ ನಾವು ಬ ಧ್ವನಿ ಎತ್ತುತ್ತೀವಿ ಹೆಣ್ಮಕ್ಳು, ನಾವು ಯಾವಾಗ ಹೋರಾಟ ಮಾಡ್ತೀವಿ, ಅಲ್ಲಿ ಬಿ ಜೆ ಪಿನವರಾಗಲಿ ಬೇರೆಯವರು ಬಂದು ಅದಕ್ಕೆ ದೇವರು ಧರ್ಮ ಅನ್ನೋ ಈ ಬ ಈ ಟ್ಯಾಗ್ಗಳನ್ನ ಕಟ್ಟುತ್ತಾ ಇದ್ದಾರೆ. ಬಿ ಜೆ ಪಿನವರು ಅಲ್ಲಿ ಕಾರ್ ರ್ಯಾಲಿಗಳು ಮಾಡ್ತಿದ್ದಾರೆ, ಅದಕ್ಕೆ ಸರಿಯಾಗಿ ಕಾಂಗ್ರೆಸ್ನವರು ಕೂಡ ಕಾರ್ ರ್ಯಾಲಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ಹೇಳ್ತಾ ಇರೋದು, ಇದು ಧರ್ಮದ ಧರ್ಮಕ್ಕೆ ಸಂಬಂಧಪಟ್ಟಿದ್ದು ಅಲ್ಲ, ದೇವ್ರಿಗೆ ಸಂಬಂಧಪಟ್ಟಿದ್ದು ಅಲ್ಲ. ನಾವಿವತ್ತಲ್ಲಿ ಹೇಳ್ತಾ ಇರೋದೇನೆಂದರೆ, ಉಗ್ರಪ್ಪ ಸಮಿತಿಯ ಒಂದು ವರದಿಯ ಪ್ರಕಾರ ಕೂಡ ಅಲ್ಲಿ ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಹೇಳಿರೋ ಹಾಗೆ ಸ್ನಾನಗ ದೇ Dharmasthala ದ ನೇತ್ರಾವತಿ ಸ್ನಾನಘಟ್ಟದಲ್ಲೇನೆ ಹೆಚ್ಚು ಅಸಹಜ ಸಾವುಗಳು, ಅದರಲ್ಲೂ ಐದು ವರ್ಷಕ್ಕೆ ಐನೂರು ಅಸಹಜ ಸಾವುಗಳು ನಡೆದಿದೆ ಅಂತ ಹೇಳಿ ವರದಿ ಕೊಟ್ಟಿದ್ದಾರೆ ಅವರೇನೆ. ಸೊ ಅದಕ್ಕೆ ನಾವು ಕೇಳ್ತಾ ಇರೋದಿಲ್ಲಿ ಒಂದು ಸ್ನಾನಘಟ್ಟದ ಒಂದು ಅಧಿಕಾರದಲ್ಲಿ, ಆಮೇಲೆ ಅಂದರೆ ಅದನ್ನು ನೋಡ್ಕೊಳ್ತಿರೋ ಅಂಥ ಒಂದು ದ- Dharmasthala ದ ಗ್ರಾಮ ಪಂಚಾಯಿತಿ ಇರ್ಬೋದು ಅಥವಾ Dharmasthala ದ ಒಂದು ಆ, ಆ, ಏನು ಇದ್ದಿದ್ದಾರೆ ಅಥವಾ ಅಲ್ಲಿ ಆ, Dharmasthala ದ ಬ- ಪೊಲೀಸ್ನವ್ರು ಇರ್ಬೋದು, ಇವ್ರಿಗೆಲ್ಲರಿಗೂ ಇದು ಸಂಬಂಧಪಟ್ಟಿದೆ. ಈ ಅಸಹಜ ಸಾವುಗಳು ಯಾತಕ್ಕಾಗಿವೆ ಮತ್ತು ಯಾರು ಇದಕ್ಕೆ ಕಾರಣರು ಅಂತ ಹೇಳಿಬಿಟ್ಟು ಅದು ಅವರು ಜವಾಬ್ದಾರರಾಗಿದ್ದಾರೆ. ಅದಕ್ಕೆ ಅವರು ಉತ್ತರ ಕೊಡಬೇಕು ಅಂತ ಹೇಳಿ ನಾವು ಇವತ್ತು ಇಡೀ ರಾಜ್ಯದ ಪರವಾಗಿ ನಾವು ಆ, ಅವರಿಗೆ ಪ್ರಶ್ನೆ ಹಾಕ್ತಾ ಇದ್ದೀವಿ. ಹಾಗಾಗಿ ಈ ಕೊಂದವರು ಯಾರು ಮತ್ತೆ ನೊಂದವರ ಪರವಾಗಿ ನಾವಿದ್ದೇವೆ ಅಂತ ಹೇಳಿ ನಾವು ಇವತ್ತು ಒಂದು ಅಭಿಯಾನವನ್ನು ಶುರು ಮಾಡ್ತಾ ಇದ್ದೀವಿ. ಮತ್ತು ಸರ್ಕಾರಕ್ಕೆ ನಾವು ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ.